ಹರಿ ಓಂ ವಿಠಲ ಪಾಂಡುರಂಗ ವಿಠಲ, ಜೈ ಜೈ ರಾಮ್ ಕೃಷ್ಣ ಹರಿ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದಲ್ಲಿ ತಾಯಿಯ ಋಣ ತೀರಿಸಲು ಪಂಡರಾಪುರಕ್ಕೆ ತಾಯಿಯನ್ನ ಹೆಗಲು ಮೇಲೆ ಹೊತ್ತುಕೊಂಡು ಹೋದ ಸದಾಶಿವ ಮಹಾರಾಜ್ ಹಾಗೂ ಶಂಕರ್ ಮಹಾರಾಜರು. ಹೌದು ವೀಕ್ಷಕರೇ, ತಂದೆ ತಾಯಿಯೇ ಮೊದಲ ದೇವರು. ಅವರ ಸೇವೆ ಮಾಡುವುದೇ ಒಂದು ಭಾಗ್ಯ. ಅದೇ ತಂದೆ ತಾಯಿ ಆಸೆ ನೆರವೇರಿಸುವುದು ನಮ್ಮ ಪುಣ್ಯ ಅಂತ ನಮ್ಮ ಸ್ವಂತ ಗ್ರಾಮ ಕೆಂಪಟ್ಟಿಯಿಂದ ನೆರೆ ರಾಜ್ಯ ಮಹಾರಾಷ್ಟ್ರದ ಪಂಢರಪುರದವರೆಗೆ ಸುಮಾರು 220 ಕಿಲೋಮೀಟರ್ ತಮ್ಮ ತಾಯಿಯನ್ನ ಹೆಗಲ ಮೇಲೆ ಹೊತ್ತುಕೊಂಡು ಶ್ರೀ ಪಾಂಡುರಂಗ ವಿಠ್ಠಲನ ದರ್ಶನ ಮಾಡಿಸಿ ಸದಾಶಿವ ಮಹಾರಾಜರು ತಮ್ಮ ಭಕ್ತಿ ಮೆರೆದಿದ್ದಾರೆ. ಇದಾದ ಬಳಿಕ ಒಂದು ಅಚ್ಚರಿ ನಡೆದಿದೆ. ಸ್ವತಃ ಶ್ರೀ ಪಾಂಡುರಂಗ ವಿಠಲರು ಅಲ್ಲಿನ ಪೂಜಾರಿಯ ಕನಸಿನಲ್ಲಿ ಬಂದು, ನನ್ನ ಭಕ್ತ ಸದಾಶಿವ ಮಹಾರಾಜ ನನಗೆ ಒಂದು ಗುಡಿ ಕಟ್ಟುವುದು ಬಾಕಿ ಇದೆ, ಆದ ಕಾರಣ ನಾನು ನನ್ನ ಭಕ್ತನ ಮನೆಗೆ ಹೋಗಿ ಬರುತ್ತೇನೆ ಅಂತ ಶ್ರೀ ಪಾಂಡುರಂಗ ವಿಠಲರು ಹೇಳಿದ್ರಂತೆ. ಭೂಲೋಕದಲ್ಲಿ ಪಾಂಡುರಂಗ ವಿಠಲರ ಪವಾಡಗಳು ಹೇಳುತ್ತಾ ಹೋದ್ರೆ ಒಂದಲ್ಲ ಎರಡಲ್ಲ, ಭಕ್ತರ ನಾನಾ ಕಷ್ಟಗಳಿಗೆ ಆಸರೆಯಾಗಿ ನಿಂತಿರುವ ಪಾಂಡುರಂಗ ವಿಠಲರ ಕೃಪೆಗೆ ನಾವು ನೀವು ಪಾತ್ರರಾಗೋಣ. ಹರಿ ಓಂ ವಿಠಲ ಪಾಂಡುರಂಗ ವಿಠಲ.
हरी गोकुळच्या सुखा अंत पार नाही लेखा, अंत पार नाही लेखा, आनंद ज्ञान नाही, आनंद ज्ञान.
ವರದಿ ಆಲೋಕ್ ಚೌಗಲ, ಓಂ ನ್ಯೂಸ್ ಕನ್ನಡ, ಚಿಕ್ಕೋಡಿ.
कोळेच्या तुका अंत पार नाही लेखा, अंत पार नाही लेखा, अंत पार. उधळले भाग्य आता, उधळले भाग्य आता.